ತೋರಿಸಿ ನಿಂತ್ಕೊಂಡು ನಡಿಯೋಣ ಮುಂದಕ್ಕೆ ಇನ್ನುವೆ. ಇವ್ರು ಅಳತೆ ಮಾಡ್ಬಿಟ್ಟವ್ರೆ ಈಗ. ಅತ್ತೆಗೆ ಅವ್ರ ದೊಡ್ಡಪ್ಪರ್ದು, ಇತ್ತಾಗ ಇವ್ರದ್ದು.
ಯಾವ್ದು?
ಇಲ್ಲಿ ಇಲ್ಲಿ ಕಲ್ಲದ್ ನೋಡು, ಇಲ್ಲಿ ಕಾಣ್ತಾ ಮೇಲೆ ಹಿಂಗೆ ಹೊಡೋಗ್ರೆ.
ಹಾಂ ಹಾಂ
ಇದೆಲ್ಲ ಅವ್ರು ಕೊಟ್ಟೋಗ್ತದೆ.
ಅವ್ರಿಗೆ ದೇವಡವ್ರಿಗೆ
ಹ್ಞೂ ಏನು ನಿಮ್ಮದು ಜಾಗ ಯಾವ್ದಣ್ಣ? ಇಲ್ಲಿ ಇವ್ರದ್ದು. ಇಲ್ಲಿ ಯಾಕೆ ಈತಾಗ ಎಲ್ಲಾರ ಮಾಡಿ.
ಹಾಂ ಇಲ್ಲಿ
ಹಾಂ ಹಾಂ ಇಲ್ಲೇ ಇದೆ ಈ ಗದ್ದೆ ಸ್ವಲ್ಪ.
ಮಾತಾಡಕ್ಕೆ ಹಾಂ ಅಲ್ಲಿದ್ದದ
ಹ್ಞೂ ಕಲ್ಲಿಟ್ಟಿದ್ದೀನಿ ನೋಡಿ. ಆ ಪಾಳು ಇದೆ ನೋಡಿ.
ಆಗ ಹಂಗೆ ಹೇಳಿದ್ದೀನಿ.
ಇಲ್ಲಿ ಈ ಮರ್ದ ಹಿಂಗೆ ಕೋಸ್ನಾಗೆ ಮಾಡಿ ಇಲ್ಲ ಮಾಡಿ ನೋಡುವ. ಅದ್ರಲ್ಲೂ ಹೆಂಗ ಅದು ಅದರಲ್ಲೇ ಕೆಡ್ಗುಡ್ ಬರ್ಬೇಕಾರೆ ಗದ್ದೆಲಿ. ನಮ್ದೊಂದು ಪಾಯಿಂಟ್ ಅಲ್ಲ ಅದು ಮುಂದೆ. ಬನ್ನಿ, ಹತ್ಲಿಂದ ಬರುವ, ಅಲ್ಲಿ ಇಳಿಗೆ ಬರ್. ಹ್ಞೂ
ನೀರ್ ಕಟ್ಟಕ್ ಬಂದಿರ ರಾತ್ರಿ?
ಹ್ಞೂ, ನೆನ್ನೆ ಬೆಳಗ್ಗೆ ಕಟ್ತಾ ಇಲ್ಲಿ, ನೆನ್ನೆ ಬೆಳಗ್ಗೆ ತಾನೇ ಹೋಗವ ನೋಡೋಕೆ.
ಹಾಂ.
ಅಲ್ಲಿ ಕಲ್ಲಿಂದ ಇತ್ತಾಗೆ ಕಾಣ ಮೇಕೆ ಹಿಂಗೆ ಹಿಂಗೆ ಬಂದಂಗೆ ಇಲ್ಲಿ ತಗ ಕಡ್ಡಿ ಅದಲ್ಲ, ಹಿಂಗೆ ಬಂದಂಗೆ ಇತ್ತಾಗ ಮೇಕೆ.
ಇದ್ದಾಗ ಹಾಂ ಹೌದಲ್ಲ, ಇತ್ತಾಗೂ ಬಂದು ಕೊಡ್ಸ್ ಕೊಟ್ರಿ ಅವ್ರದ್ದೇ ಕೊಡಿಸ್ತೀವಿ ನಾವು ಇಲ್ಲಿ.
ಹ್ಞೂ ಇಲ್ಲಿ ನಾರ್ತ್ ಯಾರು
ಇತ್ತಾಗ ಎಲ್ಲರ ಪಾಯಿಂಟ್ ಸಿಕ್ಕಿದ್ರು.
ಚೆಕ್ ಮಾಡ್ತಾರೆ ಯಾವ್ದು.
ಚಪ್ಪಲಿ ಇಲ್ವೇ? ಚಪ್ಪಲಿ ಹಾಕೊಳ್ಳೋಂಗಿಲ್ವೇ?
ಚಪ್ಪಲಿ ಹಾಕೊಂಡು ಗಾಡಿ ಒಂದೇ ಬಿಟ್ಟು
ಕಾಲು ಹಾಕೋಕಾಯ್ತಲ್ಲ, ಈಗ ಬೆಂಕಿ ಹಿಡ್ತು.
ನಾನೆಲ್ಲ ಅದನ್ನ ಹಾಕೋರು ಅನ್ಕೊಂಡಿದ್ದೆ.
ಅಯ್ಯೋ, ಇದು ಕೆಡ್ಸೋದಕ್ಕೆ ಸಾಕಾಗೋಯ್ತು. ಅಲ್ಲ ಅಲ್ಲಿ ಹೊಂಟೋಯ್ತು, ಅಲ್ಲಿ ಹೊಂಟೋಯ್ತು. ಆನ್ ಮಾತಾಡಿಕೆ
ಸಿಮಲ್ ಅರುಣ ಇದಾಗ್ಬಿಟ್ಟದೆ.
ಹಂಗೂ ನೀರು ಬಿಟ್ಟು ಇಲ್ಲಿ
ಕುಳಿತಾನ ಅವನು ಹಂಗೆ ಹಿಂಗೆ ಅನ್ಕೊಂಡು.
ಏನು ಕೊಡಲ್ಲ ನಾನು ನಿಂತ್ಕೊಬಿಟ್ಟು.
ಮೇಲೆ ನೀಲಿ ಅಂಬರ, ಅಲ್ಲಿ ತೇಲೋ ಚಂದಿರ, ಭೂಮಿಯನ್ನ ನೋಡಲು ಅದಕ್ಕೆ ಕಾತುರ.
ಅವನ ಹತ್ತಾನ ಹತ್ಸ ಹಸ್ವ ಅರ್ಥ ಆಗಲ್ಲ. ಅಮರ್ ಕೇಸ್ ಬೇಕು. ಯಾರು ಯಾಕೋ ಹಾಕ್ತಿದಾರ ಸರಿಯಾಗಿ ಕಟ್ತಾ ಬರ್ತದೆ.
ಇದು ಶುಂಠಿ ಗೆಡ್ಡೆ ಆಗಿನಿಂದ.
ಏ ಹೋದ ವರ್ಷ ಉಳ್ಸಿಲ್ಲ ನಾನು.
ಈ ವರ್ಷ ಹೋದ ವರ್ಷದ ಬೇಡ, ಶುಂಠಿ ಗೆಡ್ಡೆ.
ಬೋರ್ಲಾರಿಗೆ ಹಾಕಸಂಗ ಅಂತ ಹೇಳ್ಬಿಡಪ್ಪ.
ದುಡ್ಡು ಎಲ್ಲ ಪೂರ್ತಿ ಉಂಡಿ ಆಗಿ ದುಡ್ಡು ಬರ್ತಾರೆ ಅವ್ರದ್ದು. ಎಲ್ಲಿ ಹೋಗಿ ಎಷ್ಟು ಕಟ್ಬಿಟ್ಟು ಎಷ್ಟು ಬೇಡ ಯಾಕೆ
ಇವಾಗೆಲ್ಲ ಕಾಸು ರೆಡಿ ಮಾಡ್ಕೊಂಡು ಕೊಡೋದು.
ಇವನ್ ಮಾಡ್ಕೊಬಿಟ್ರೆ ಅವ್ನು ಸಿ ಸಿ ಎತ್ಕೊಟ್ರೆ ಇವನ ಹೆಸರ ಟ್ಯಾಕ್ಸ್ ಲೋನ್ ಹಾಕ್ಸ್ಕೊಬಿಡ್ತಾನೆ.
ಬದನೆಕಾಯಿ ಇದೆ ಇದೆ ಆಗತ್ತೆ.
ಈ ಎಲ್ಲ ಐಡಿಯಾ ಕೊಟ್ಟೆ ಕೊಟ್ಟೆ ಅವ್ನು ಬ್ಯಾಡ ಕೇಳ್ದೆ ಹೋದ.
ನಾವೊಂದು ಕಲ್ಲು ಮಾಡ್ಬೇಕು ಅಂತ ಹೇಳ್ದ.
ಹಾಂ ಹಾಂ ಹೇಳಿ ಎಲ್ಲ ಗುರ್ತು ಮಾಡ್ಕೊಂಡಿದ್ದೀನಿ. ಪಾಯಿಂಟ್ ಇಲ್ಲಿ ಬರ್ತದೆ ನಿಮ್ಗೆ ಹೇಳ್ತಾ ಇರೋದು. ಅದೇ ನಿಮ್ಗೆ ಹೇಳ್ತೀನಿ ಯಾವ ಥರ ಏನು ಅಂತ. ಚೆನ್ನಾಗಣ ಐದು ಸೋರ್ಸ್ ಬರುತ್ತೆ, ಹೇಳ್ತೀನಿ ಎಷ್ಟಲ್ಲಿ ನೀರು ಬರುತ್ತೆ ಏನು ಅಂತ.
ನಿಮ್ಮ ನೀನು ಬೆಟ್ಟ ತಕ ಹೋಗ್ಬೋದು, ನಮ್ಮೂರಿಂದ ಬನ್ನಿಕೊಪ್ಪಗೆ ಹೋಗ್ಬೋದು.
ಸಾವಿರದೊಳಗೆ ಸಾವಿರ ತಗೊಂಡ್ರೆ ಈಚೆಗೆ ನೀರಾಗುತ್ತೆ. ಡೆತ್ತೇನು ಕೇಳೋದಿಲ್ಲ ಜಾಸ್ತಿ. ನೀರು ಚೆನ್ನಾಗೈತೆ, ಐದು ಸೋರ್ಸ್ ಬರುತ್ತೆ.
ಎಷ್ಟು ಗ್ಯಾಪ್ ಇದಾವ? ಐದು ಗ್ಯಾಪ್ ಇದೆಯಾ?
ಹಾಂ, ಐದು ಗ್ಯಾಪ್ ತೋರಿಸ್ತೀನಿ, ಗ್ಯಾಪ್ ಯಾವ ಕಡೆಯಿಂದ ಬಂದು ಅಂತ. ಚೆನ್ನಾಗಿದೆ ಪಾಯಿಂಟು. ಎರಡೂವರೆಯಿಂದ ಮೂರು ಇಂಚ್ ನೀರು ಸಿಗುತ್ತೆ ಅಣ್ಣ. ಇಂಚು ಇಂಚು ಅಂದರೆ ಹತ್ತು ಎಚ್ ಪಿ ಮೇಲೆ ನಾವು ಇಂಚು ಹೇಳ್ತೀನಿ, ಅದು ಹತ್ತು ಎಚ್ ಪಿ ಮೇಲೆ ಚೆನ್ನಾಗಿ ಸಿಗುತ್ತೆ. ಪಾಯಿಂಟ್ ಚೆನ್ನಾಗಿದೆ ನೋಡಿ. ಹಾಂ, ಇಲ್ಲಿ ಒಳಗೋಣ. ಈ ಗೂಂಟ ಕಡೆ ಕೇಳೋಕೆ ಗಾಡಿ ಬಂದಾಗ
ಅದು ಹಂಗೆ ಇರಲಿ ಬೋಣ, ಗಾಳಿ ಬಂದಾಗ ಕೀಳೋದಿಲ್ಲ.
ಹಾಂ ಕೇಳಬೇಡಿ, ಅದ್ರ ಮೇಲೆ ಡ್ರಿಲ್ಲಿಂಗ್ ಮಾಡ್ತೇನೆ. ಸುತ್ತಲೂ ಸೋರ್ಸ್ ಚೆನ್ನಾಗವಣ ಮಾಡಿಸಿ.
ನೋಡೋಣ, ಇದು ಹಳ್ಳ ಸೀಸನ್ ಇದು.
ಏ ಹಳ್ಳ ಸೀಸನಲ್ಲಿ ಅಂತ ನಾನು ಪಾಯಿಂಟ್ ಚೆನ್ನಾಗಿ ಹಾಕಿರ್ತೀನಿ.
ಯಾಕಂದ್ರೆ ನಮ್ಮದು ಇಲ್ಲ ಇದೆ ಪಾಯಿಂಟು.
ಹಾಂ, ಹತ್ತು ನೀರು ತಗೊಳ್ಳಿ.
ಅದೇನೋ ಸಣ್ಣ ಬಿಡದ ನೀರದು, ಅದು ಲೆಕ್ಕಕ್ಕಿಲ್ಲ,
ಹಾಂ,
ಹಳ್ಳ ಹೋದ್ರು ಅದ್ ನೀರ್ ಬರುದಿಲ್ಲ.
ಬರೋದಿಲ್ಲ ಅದಕ್ಕೆ.
ಹಳ್ಳ ತುಂಬ ಹರ್ದು ಹೋಯ್ತಾ ಇದ್ರು
ಇಲ್ಲಿ ಮೇಲೆ ಹೋಯ್ತಾ ಇರ್ತದೆ ಅದಕ್ಕೆ.
ಆ ವೈರ್ ಅದಲ್ಲ, ಅದೇನೆ ಪಾಯಿಂಟ್.
ವರ್ಷಾನ್ಗಟ್ಲೆ ಹೋದ್ರು ನೀರ್ ರೈಸ್
ನೀರು
ಅಣ್ಣ, ಅದಕ್ಕೆ ಇದಕ್ಕೂ ಏನಿಲ್ಲ.
ಹಾಂ,
ಅಲ್ಲಲ್ಲ, ಆ ಗ್ಯಾಪ್ ಆದರೆ, ಆ ಗ್ಯಾಪ್ ಏನಾರ ಆದರೆ
ಹಾಂ, ಗೊತ್ತಾಯ್ತು.
ಎಲ್ಲ ಅಲ್ಲಿ
ನೀರು ಕಮ್ಮಿ ಆಯ್ತದಲ್ಲ ಅಂತ.
ಏ ಏನು ಏನಿಲ್ಲ, ಅದು ಇದು ಅಂತ ಏನಲ್ಲ, ಅದು ಬೇರೆ ಇದು ಬೇರೆ. ಸೋರ್ಸ್ ಎಲ್ಲ ಕಾರಣದ ದಿಕ್ಕು ಸೋರ್ಸು ಇರೋದಣ್ಣ. ಅಣ್ಣ, ಇನ್ನೊಂದು ಸ್ವಲ್ಪ ನಾಟಕ ಹೊಡ್ಬಿಡಿ,
ಒಂದು ಎರಡು ಇಂಚ್ ಬಿಡೋಣ ಸಾಕು ಮೇಲೆ.
ಹೊಡಿ ಹೊಡ್ಬಿಡಿ
ಇಲ್ಲ, ಭೂಮಿ.
ಹೊಡಿ ಫುಲ್ಲು ಹೊಂಟಾರಿ.
ಹೊಡ್ಬಿಡಿ.
ಇಲ್ಲಿ ಹೆಂಗೆ ಸೌಂಡ್ ಬರ್ತದೆ.
ಸಿಕ್ಕಿದ ಅಲ್ಲಿ ಇನ್ನೊಂದು ಸುತ್ತಿಗೆ ತರ್ಬೇಕು, ಮುಡಿಕೋಬೇಕು.
ಸಾಕು ಚೇಂಜ್,
ಎಷ್ಟು ಅಡಿ ಬರ್ತಾರಣ್ಣ ನೀರು?
ಸಾಕು ಬಿಡು ಚೇಂಜ್.
ಯಾವುದು ಅದು ಹಳೆ ಕಣ ಬಾಣ, ಒಂದು
ನಿಮ್ಮ ನಿಮ್ಮದು?
ನಮ್ದು ಐನೂರ
ಹದಿನೈದು ವರ್ಷದ್ದು.
ಹಳೇದು ಹಳೆ ಕಮ್ಮಿ, ಇಪ್ಪತ್ತ್ಮೂರು ವರ್ಷ.
ತೊಂಬತ್ತಡಿ ಅಷ್ಟೇ.
ಹದಿನೈದು ಮೇಲೆ ಅದು ಸಣ್ಣ ಆಗಿದೆ ಈಗ.
ಹ್ಞೂ
ನಮ್ಮದು ಅಂದ್ರೆ ಅಲ್ಲಿ ಅಲ್ಲೊಬ್ರು ಹಾಕಿಸ ಅಲ್ಲಿ ಮಣ್ಣು ಬಿಡ್ದೆ ಹೋಗಿ ನಮ್ದು ಹೊಡೆದು
ನಮ್ಮ ಬೇರೆ ಕಡೆ ಅಲ್ಲಾಗತ್ತ ಇನ್ನೊಂದು
ಹ್ಞೂ
ಅಲ್ಲಿ ಯಾರೋ ಬೇರೆ ಕಡೆ ಮಣ್ಣು ಬಿಟ್ಬಿಟ್ರು, ಅದು ಇದು ಕಮ್ಮಿ ಆಗೋದಿಕ್ಕೆ
ಹ್ಞೂ
ಅಲ್ಲಿ ತೀರಾ ಮನೆ ಮುಚ್ಕೊಬಿಟ್ರದ.
ಹ್ಞೂ
ನಮ್ಮದು ಐನೂರ ತೊಂಬತ್ತಡಿ ತಕೋಗಿ ತಳಗ್ ಮಾಡಿದ್ವಿ.
ಸಣ್ಣ.
ಇನ್ನೇನಿಲ್ಲ.
ತಲೆ ಕೆಡೋದು ಏನು, ತಲೆ ಕೆಡ್ಸ್ಕೊಬಿಡಿ ಅಣ್ಣ.
ಹ್ಞೂ ಇಲ್ಲಿ ಮೂರು ಗ್ಯಾಪ್ ಅವೆ ಅಂದರು.
ನೋಡಿ ನೋಡಿ, ಅದು ಹಾಕಿ.
ಮೂರು ಗ್ಯಾಪ್ ಅವೆ, ಮುನ್ ಮುನ್ನೂರು ಮುನ್ನೂರೈವತ್ತು ಅಡಿಗೆ ಒಂದು ಒಂದು ಗ್ಯಾಪ್ ಸಿಗ್ತದೆ. ಇನ್ನು ನಾಟಲ್ಲಿ ಎರಡು ಬ್ಯಾಕ್, ಒಟ್ಟಿನಲ್ಲಿ ಏಳ್ನೂರು ಅಡಿ ಅಷ್ಟೇ ಅಂದರು. ಇದನ್ನ ಏನು ಹೇಳ್ತೀರಿ?
ಡೇಂಜರ್ ಜೂಮಲ್ಲ ಅದ ಕಾಣ ಇದು, ಡೇಂಜರಲ್ಲ ಇದೆ.
ಹಾಂ ಹಾಂ
ಕರಿಕಲ್ಲ ಇಟ್ಟದ ನಿಮ್ಮ ಜಾಗ, ಕರಿಕಲ್ಲು ಒಂದೇ ಬಣ್ಣ ಫಾರ್ಮರ್ಸ್ಗಳು ಚೇಂಜ್ ಆಗಲ್ಲ ಅವೆಲ್ಲ.
ಹಾಂ ಹಾಂ ಹಾಂ
ಏಯ್ ಕೈ ತಗೈತಾ ಇದೆ,
ಹ್ಞೂ
ಕಾಮರ್ಸ್ ಕೈ ತಗೋತಾ ಇಲ್ಲ.
ಹ್ಞೂ ಕಾಯಿ ತಗೋತದೆ, ಇದು ಇದನ್ನ ತಗೋತಾ ಇಲ್ಲ, ಕಡ್ಡಿ ತಗೋತದೆ.
ಕಡಿ ತಗೋತದೆ. ಎಲ್ ಎಲ್ಲ ತಗೊಂಡ್ಮೇಲೆ ಅದು ಪಾಯಿಂಟ್ ಡಿಸೈಡ್ ಮಾಡೋಕ್ಕಾಗಲ್ಲ ನಾವು.
ಹ್ಞೂ
ನಮಗೆಲ್ಲ ಸೂಟಬಲ್ ಎಲ್ಲ ತಲೆ ವರ್ಕಾದ ಗೊತ್ತಾಗೋಯ್ತದೆ.
ಹ್ಞೂ
ಇಲ್ಲಿ ಕರೆಂಟ್ ಹೊಡೆದಂಗೆ ಹೊಡಿತಾ ಇದೆ.
ಹ್ಞೂ
ಅದು ಹೊಡೆದ ತಕ್ಷಣ ಇದನ್ನು ಪಾಯಿಂಟ್ ಅಂತ ನಾವು ಗುರುತಿಸ್ಕಿಲ್ಲ.
ಹ್ಞೂ
ಒಂದು ಅನುಭವ ಕಾಪರ್ ತಗೋತೀವಿ, ಪೆಂಡುಲಮ್ ತಗೊಳ್ತೀವಿ. ಪೆಂಡುಲಮ್ ತಗೊಂಡ್ಮೇಲೆ ಅಲ್ಲಿ ಏನು ಸೂಕ್ಷ್ಮ ಏನು ಗೊತ್ತಾಗೋಯ್ತದೆ. ಅದು ಹಾಕಿಸಿ ಚೆನ್ನಾಗಿ ನೀರು ಐತೆ. ಯಾಕೆಣ್ಣ ಸುತ್ತ ಪಾಯಿಂಟು ಬೈಲು ಸುತ್ತದ ಕೇಳ್ಬಿಟ್ಟೆ ಅದು ಏನೈತದೆ ಏನೂ ಇಲ್ಲ.
ಹ್ಞೂ
ಈಗ ನೀವು ಹಿಂಗೆ ಹೋಗಿ ಮೊದಲು ನೀವು ಹಿಂಗೆ ಹೋದರೆ ಬೆಸ್ಟು ನಿಮ್ಮ ಲೊಕೇಶನ್ಗೆ.
ಹ್ಞೂ.
ಚೆನ್ನಾಗಿ ಪಾಯಿಂಟ್ ಹಾಕಿಸ್ತೀನಿ.